ಬೇಕೇ ಬೇಕು. ನಾಡದ್ರೋಹಿ ಎಂಇಎಸ್ ಸಂಘಟನೆಗೆ, ನಾಡದ್ರೋಹಿ ಎಂಇಎಸ್ ಸಂಘಟನೆಗೆ, ಪದೇ ಪದೇ ಕಾಲಿಗೆ ಜಗಳಕ್ಕೆ ಬರುತ್ತಿರುವ ಮರಾಠಿ ಪುಂಡರಿಗೆ, ಕನ್ನಡದ ಅನ್ನ ನೀರ ತಿಂದು ಕಣ ಹಲ್ಲೆ ಮಾಡುತ್ತಿರುವ ಮರಾಠಿ ಪುಂಡರಿಗೆ ಎಲ್ಲಿವರೆಗೆ ಹೋರಾಟ?
ವಿಡಿಯೋ ಒಂದು.
ಗಡಿಪಾರು ಮಾಡುವ ಹೋರಾಟ. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕಣ್ಣು ಒರೆಸುವ ಕೆಲಸ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಣ್ಣು ಒರೆಸುವ ಕೆಲಸ ಮಾಡುತ್ತಿರುವ ಬೆಳಗಾವಿ ಜಿಲ್ಲಾ ಆಡಳಿತಕ್ಕೆ, ಎಲ್ಲ ಚುನಾಯಿತ ಪ್ರತಿನಿಧಿಗಳಿಗೆ. ಆದ್ರೇನು ಈ ಹುಬ್ಬಳ್ಳಿಯಲ್ಲಿ ಈ ವಾಣಿಜ್ಯ ಮಳಿಗೆಗಳು, ಇವು ಅಂಗಡಿ ಯಾರು ಸಹಿತ ಬಂದಂತ ನೀವೇನು ನಾವು ಈ ಸಾಂಕೇತಿಕ ಬೆಂಬಲ ಕೊಟ್ಟಿವಿ. ನಿಜವಾದ ಹೋರಾಟ ಬಂದ್ ಕರೆ ಕೊಟ್ಟರೆ ನೀವೆಲ್ಲ ಸಹಕಾರ ಮಾಡಬೇಕು. ಇದನ್ನೇ ನೀವು ದುರುಪಯೋಗ ತಗೋಬಾರ್ದಲ್ಲ. ಈ ಚೆನ್ನಮ್ಮ ಸರ್ಕಲ್ ವಾಣಿಜ್ಯ ಮತ್ತು ಹುಬ್ಬಳ್ಳಿ ಜನತೆಗೆ ಇದು ಬರೀ ಸಾಂಕೇತಿಕವಾಗಿ ಬೆಂಬಲ. ನಾವು ಗಂಭೀರವಾಗಿ ಬೆಂಬಲ ಕೊಟ್ಟಾಗ ನೀವೇನಾದ್ರು ಹಿಂಗೆ ಕರ್ಕೊಂಡು ಕೂತ್ರೆ ನಿಮ್ಮ ಅಂಗಡಿ ಯಾವತ್ತೂ ಇರಲ್ಲ. ಒಂದು ಹೆಂಗಪ್ಪ ಅಂದ್ರೆ ನಿಮ್ಮ ಗ್ಲಾಸ್ ಎಲ್ಲ ಪುಡಿ ಪುಡಿ ಆಗ್ತಾವೆ, ಇದು ಎಚ್ಚರಿಕೆ ಇರಲಿ. ಯಾಕಂದ್ರೆ ನೇರವಾಗಿ ನಾ ಹೇಳ್ತೀನಿ, ಹೋರಾಟಗಾರ ಅಂದ್ರೆ ನೀವು ಬೆಂಬಲ ಕೊಡಬೇಕು. ಕುಡಿ ನೀರು ನಿಮಗೂ ಬೇಕು, ಉದ್ಯೋಗ ನಿಮಗೂ ಬೇಕು, ಎಲ್ಲವೂ ನಿಮಗೂ ಬೇಕು, ನಮಗಷ್ಟೇ ಅಲ್ಲ. ಆದ್ರೆ ಇವತ್ತಿನ ಹೋರಾಟ ನಾವು ಸಭೆಯಲ್ಲಿ ತೀರ್ಮಾನ ಏನು ಮಾಡೀವಿ ಅಂದ್ರೆ ಸಾಂಕೇತಿಕವಾಗಿ, ನೈತಿಕವಾಗಿ ನಾವು ಕರ್ನಾಟಕ ಬಂದ್ಗೆ ಬೆಂಬಲ ಕೊಡೋದು ಘೋಷಣೆ ಮಾಡಿದ್ರಿಂದ ಇವತ್ತು ನೈತಿಕವಾಗಿ ಬೆಂಬಲ ಕೊಟ್ಟಿವಿ. ಮುಂದಿನ ದಿನಮಾನಗಳು ಏನಾದ್ರು ಗಂಭೀರವಾಗಿ ಬಂದ್ ಕರೆದ್ರೆ ಹುಬ್ಬಳ್ಳಿ ಸ್ತಬ್ಧವಾಗ್ತಾ ಅನ್ನೋದು ಮಾಧ್ಯಮಕ್ಕೂ ಒಂದು ಸಂದೇಶ ಇರಲಿ ಅನ್ನೋ ಮಾತನ್ನು ನಾನು ಈ ಸಂದರ್ಭ ಹೇಳ್ತೀನಿ. ಈಗ ನಮ್ಮ ಮಹದಾಯಿ ಕಳಸಾ ಬಂಡೂರಿ ಹೋರಾಟಗಾರ ಶಿವಣ್ಣ ಹುಬ್ಬಳ್ಳಿ ಅವರು 2 ನಿಮಿಷ.
ಹಿಂದೆ ಬಾರೋ.
ದಯಮಾಡಿ ಸರ, ಒಂದ್ ನಿಮಿಷ ಸರ. ಏ ರಾಮು ಬಾರೋ.
ಏ ಸಂಜು.
ಇಲ್ಲ, ಇನ್ನೊಬ್ಬ 10 ನಿಮಿಷ ಶಿವಣ್ಣ ಹುಬ್ಬಳ್ಳಿ ಅವರು ಬರತ್ತಣ್ಣ, ಒಂದ್ ನಿಮಿಷ.
ಏನ್ ಸರ್?
ಅಣ್ಣ, ಸ್ವಲ್ಪ ನಿಂತಿರಿ ಅಣ್ಣ. ದಯಮಾಡಿ ನೋಡ್ರಿ, ಎಲ್ಲರೂ ಯಾರು ಕೂಡ ಆರಾಮ್ ನಿಂದ್ರಿ. ಟೈಮ್ ಅವಸರ ಯಾರು ಮಾಡಕ್ ಹೋಗ್ಬೇಡ್ರಿ ದಯಮಾಡಿ. ಇದು ನಮ್ದು ಹೋರಾಟ ಬಾರೆ.